ನೋಡಿ ಫ್ರೆಂಡ್ಸ್, ನಾನು ಕೊತ್ತಂಬರಿ ಸೊಪ್ಪು ನಿನ್ನೆ ತೊಗೊಂಡಿದ್ದೀನಿ, ನಿನ್ನೆ ಇಲ್ಲ ಅಂದರೆ ಮೊನ್ನೆ ತೊಗೊಂಡಿದ್ದೀನಿ. ಏನಿಲ್ಲ ಫ್ರೆಂಡ್ಸ್, ಕವರ್ ಒಳಗೆ ಹಾಕಿಟ್ಟಿದ್ದೀನಿ. ಯಾವ ರೀತಿ ಆಗಿದೆ ನೋಡಿ ಫ್ರೆಂಡ್ಸ್. ಎಲ್ಲ ಕೆಮಿಕಲ್ಲು ಎಲ್ಲ ಕೆಮಿಕಲ್ ಬಳಸಿ ನಾನು ಇವಾಗ ಚಟ್ನಿಗೂ ರಸಮ್ಗೂ ಹಾಕ್ಬೇಕಂತ ನೋಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾವ ರೀತಿ ಆಗಿದೆ ನೀವೇ ನೋಡ್ಬೇಡ್ರಿ. ಪ್ಲೀಸ್ ಫ್ರೆಂಡ್ಸ್, ರೈತರಿಗೆ ರಿಕ್ವೆಸ್ಟ್ ಮಾಡ್ಕೊತೀನಿ, ಆದಷ್ಟು ಮಟ್ಟಿಗೆ ನೈಸರ್ಗಿಕವಾಗಿ ನೈಸರ್ಗಿಕ ಕೃಷಿ ಅಳವಡಿಸ್ಕೊಳ್ಳಿ. ಈ ಥರ ಯಾಕೆ ಮಾಡ್ತೀರ ಹೇಳಿ? ಎಲ್ಲದನ್ನು ಔಷಧಿ ಸಿಂಪಡಣೆ ಮಾಡಿ ಮತ್ತು ಗೊಬ್ಬರ ಯೂರಿಯಾ ಎಲ್ಲ ಹಾಕಿ ಈ ಥರ ಮಾಡಿದರೆ ನಮ್ಮ ದೇಹಕ್ಕೆ ಯಾವ ರೀತಿ ಪರಿಣಾಮ ಬೀಳ್ಬಾರ್ದು ಹೇಳ್ರಿ ನೀವು, ಓಕೆನಾ? ನೋಡಿ ನೋಡಿ ಫ್ರೆಂಡ್ಸ್, ನೀವೇನೆ ಯಾವ ರೀತಿ ನಮ್ಮ ದೇಹಕ್ಕೆ ಯಾ ಎಲ್ಲ ನಮ್ಮ ದೇಹದೊಳಗೆ ಎಷ್ಟು ಕ ಕೊಳ್ತೋಗುತ್ತಿದು. ಹೊರ್ಗಡೆನೆ ಎರಡು ದಿನ ಇಟ್ಟರೆ ಸಾಕು ಫ್ರೆಂಡ್ಸ್, ತಂದು ಒಂದೇ ದಿನಕ್ಕೇನೆ ಈ ಥರ ಆಗಿರುತ್ತೆ. ಇದ್ರ ಪರಿಣಾಮ ಏನು ಏನು ಹೇಳು? ಕೊಚ್ಚೆ ನೀರಿನಾಗ ಬೆಳೆಯೋದು, ಇಲ್ಲ ಯೂರಿಯಾ ಹಾಕೋದು ಬೇಗ ಬೇಗ ಬರಲಿ ಅಂತ, ಮತ್ತು ಔಷಧಿ ಸಿಂಪಡಣೆ ಮಾಡೋದು, ಅದರನ್ನ ಎಫೆಕ್ಟ್ ಈ ಥರ ನೋಡಿ ಫ್ರೆಂಡ್ಸ್ ನೀವೇನೆ. ರೈತರಿಗೆ ಕಳಕಳಿಯ ಪ್ರಾರ್ಥನೆ ನಾನು ಫ್ರೆಂಡ್ಸ್, ರೈತರಿಗೆ ಕೈ ಮುಗಿದು ಬೇಡ್ಕೊತೀನಿ, ನೀವು ಯಾರನ್ನು ಔಷಧಿ ಸಿಂಪಡಣೆ ಮಾಡಬೇಡಿ, ಈ ಯೂರಿಯಾ ಹಾಕಬೇಡಿ, ಕೊಟ್ಟಿಗೆ ಗೊಬ್ಬರ ಉಪಯೋಗಿಸಿ, ನೈಸರ್ಗಿಕ ಕೃಷಿ ಅಳವಡಿಸ್ಕೊಳ್ಳಿ ಅಂತ ಬೇಡ್ಕೊತೀನಿ. ಆರೋಗ್ಯ ಒಂದಿದ್ರೆ ನಾವು ಏನು ಬೇಕಾದರೂ ಸಾಧನೆ ಸಾಧನೆ ಮಾಡ್ಬೋದು. ನಮ್ಮ ಆರೋಗ್ಯ ನಮ್ಮ ಕೈಲಿ ಫ್ರೆಂಡ್ಸು. ಆದಷ್ಟು ಮಟ್ಟಿಗೆ ನೀವು ಇದನ್ನು ಬಿಟ್ಬಿಡಿ. ನೀವು ಔಷಧಿ ಸಿಂಪಡಣೆ ಮಾಡೋದು, ಅದರಿಂದ ಔಷಧಿಗೆ ಎಷ್ಟು ದುಡ್ಡಿಡ್ತೀರಾ ಅದನ್ನ ಲೆಕ್ಕ ಹಾಕ್ಕೊಳ್ರಿ. ನಮ್ಮ ಭೂಮಿಯ ಫಲವತ್ತತೆಯನ್ನು ಕಳ್ಕೊಂಡು ಬಿಡುತ್ತೆ, ರೋ ಜೀವಾಣುಗಳೆಲ್ಲ ಸತ್ವಗಳೆಲ್ಲ ನಶಿಸಿ ಹೋಗುತ್ತೆ. ಪ್ಲೀಸ್, ಎರೆಹುಳೆಲ್ಲ ಸಾಯ್ತವೆ, ನಿಮಗೆ ಭೂಮಿಯ ಫಲವತ್ತತೆನೇ ಹೋಗ್ಬಿಡುತ್ತೆ. ದಯವಿಟ್ಟು ನೀವು, ನಾನು ಹೇಳ್ತದೆ ರಿಕ್ವೆಸ್ಟ್ ಮಾಡ್ಕೊತೀನಿ, ಬೇಕಾದರೆ ನೋಡಿ ಕೈ ಮುಗ್ದು ಕೇಳ್ಕೊತೀನಿ, ನೀವು ಹೆಚ್ಚಿನ ದರಕ್ಕೆ ನಿಮ್ಮ ನಮ್ಗೆ ಹೆಚ್ಚಿಗೆ ಅವು ನಮಗೆ ರೇಟ್ ಸಿಗೋದಿಲ್ಲ, ಹೆಚ್ಚಿನ ದರ ಸಿಗೋದಿಲ್ಲ, ನಮಗೆ ಒಳ್ಳೆ ಫಲಿತಾಂಶ ಸಿಗೋದಿಲ್ಲ ಅಂತ ಹೇಳಿ ಈ ಥರ ಮಾಡ್ತೀರ. ದಯವಿಟ್ಟು ಆ ಥರ ಮಾಡೋಕ್ಕೆ ಹೋಗಬೇಡಿ. ನಾನು ನಿಮ್ಮ ಪರವಾಗಿ ನಾನು ಹೇಳ್ತೀನಿ, ಹೆಚ್ಚಿನ ನಿಮಗೆ ಲಾಭ ಸಿಗಲಿ ಅಂತ ಹೇಳಿ ನೈಸರ್ಗಿಕ ಕೃಷಿ ಅಳವಡಿಸ್ಕೊಳ್ಳಿ, ಅದಕ್ಕೆ ಹೆಚ್ಚಿನ ರೇಟನ್ನು ಸಿಗುತ್ತೆ. ನಿಮ್ಮ ನೀವು ನಿಮಗೆ ನಿಮ್ಗೆ ಹಕ್ಕಿರುತ್ತೆ, ನೀವು ಬೆಳೆದಿರೋದಕ್ಕೆ ನೀವೇ ರೇಟ್ ಕೊಡುವಂಥ ಹಕ್ಕಿರುತ್ತೆ. ಯಾಕಂದರೆ ನೈಸರ್ಗಿಕ ಕೃಷಿ ಯಾರು ಅಳವಡಿಸ್ತಾರೋ ಅದು ನೀವೇ ಡಿಸೈಡ್ ಮಾಡಬೇಕು, ಬೇರೆಯವ್ರ ಕೈಗೆ ಕೊಡಬಾರ್ದು. ದಯವಿಟ್ಟು ತಿಳ್ಕೊಳ್ಳಿ, ನೀವು ಬೆಳೆದಂತಹ ಪರಿಶ್ರಮಕ್ಕೆ, ನೀವು ಕಷ್ಟಪಟ್ಟು ಬೆಳೆದಂತಹ ಇದಕ್ಕೆ ನೀವೇ ರೇಟ್ ನಿಗದಿ ಮಾಡ್ಬೋದು, ನಿಮ್ಗೆ ಹಕ್ಕೈತೆ ಕಾನೂನು ಪ್ರಕಾರ, ಓಕೆನಾ? ದಯವಿಟ್ಟು ನಿಮ್ಮ ಪರವಾಗಿ ನಿನ್ ನಿಲ್ತೀನಿ, ನಿಮಗೆ ಸಪೋರ್ಟ್ ಮಾಡ್ತೀನಿ ನಾನು. ದಯವಿಟ್ಟು ನೀವು ನೈಸರ್ಗಿಕ ಕೃಷಿ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ನಿಮ್ಮ ಕಳಕಳಿಯ ಪ್ರಾರ್ಥನೆ ಫ್ರೆಂಡ್ಸ್, ರೈತರಿಗೆಲ್ಲ ಮನವಿ ಮಾಡ್ತಾ ಇದ್ದೀನಿ, ಓಕೆನಾ? ನೋಡಿ, ನಾವು ಏನು ಸಾಂಬಾರು ಮಾಡೋಕ್ಕಂತ ತೊಗೊಂಡಿದ್ದೀನಿ ನಿನ್ನೆ ಮೊನ್ನೆ ತೊಗೊಂಡ್ರೆ ಈ ರೀತಿ ಆಗಿದೆ. ನಮ್ಮ ಹೊಟ್ಟೆ ಒಳಗೆ ಹೋಗಿ ಆ ರೀ ಯಾವ ರೀತಿ ಅದೇನು ರಕ್ತಹೀನತೆ ಅಂತ ಇವಾಗೆಲ್ಲ ಕಿಡ್ನಿಗೂ ಎಫೆಕ್ಟು, ಹಾರ್ಟಿಗೂ ಎಫೆಕ್ಟು, ರಕ್ತಹೀನತೆ ರಕ್ತಹೀನತೆ ಅಂತ ಬಳಲ್ತಿದ್ದಾರೆ ಎಲ್ಲರೂ. ದಯವಿಟ್ಟು ನೀವು ನೈಸರ್ಗಿಕ ಕೃಷಿ ಅಳವಡಿಸ್ಕೊಳ್ಳಿ ಅಂತ ಈ ವಿಡಿಯೋದ ಮೂಲಕ ನಾನು ಕೇಳ್ಕೊತೀನಿ ಫ್ರೆಂಡ್ಸ್. ನನ್ ಕೊತ್ತಂಬರಿ ಸೊಪ್ಪು ಒಂದೇ ಅಲ್ಲ ರೈತರು ನನ್ಗೆ ಹೇಳ್ತಿರೋದು, ಪಾಲಕ್ ಸೊಪ್ಪು ತಗೊಳ್ಳಿ, ಬೇರೆ ಯಾವ ಸೊಪ್ಪನ್ನ ತಗೊಳ್ಳಿ, ಅದು ಎಲ್ಲ ಕೊಳ್ತು ಈ ರೀತಿ ಕೆಟ್ಟು ಇದು ಆ ಕಲುಷಿತವಾಗಿಬಿಟ್ಟಿರ್ತೈತೆ, ಕೆಟ್ಟು ಮೊಸರು ಟೈಪ್ ಆಗಿಬಿಡುತ್ತೆ. ಕೆಟ್ಟು ಎಲ್ಲ ಕೊಚ್ಚೆ ನೀರಿನಲ್ಲಿ ಯಾವ ಟೈಪು ನಾವು ಕಿತ್ತಾಗ ಹೆಂಗಿರುತ್ತೋ ಆ ಟೈಪೆಲ್ಲ ಮುಟ್ಟಕ್ಕೂ ಆಗೋದಿಲ್ಲ, ಅಸಹ್ಯ ಆಗಿಬಿಡುತ್ತೆ, ಅಷ್ಟೊಂದು ಕೊಳ್ತೋಗಿರುತ್ತೆ. ದಯವಿಟ್ಟು ನಿಮ್ಮಲ್ಲಿ ಮನವಿ ಮಾಡ್ಕೊತೀನಿ ನಾನು. ಬೇಕಿದ್ರೆ ನಾನು ಹೇಳಿದ್ದೀನಲ್ಲ, ನೀವು ಬೆಳೆದಂತಹ ವ ಇದು ಏನಿದೆ, ನೀವು ಬೆಳೆದಂತಹ ಫಸಲು ನೀವು ನಿ ನೈಸರ್ಗಿಕವಾಗಿ ಬೆಳೆದ್ರೆ ಅದನ್ನು ನಿಗದಿ ಪ ರೇಟ್ ನಿಗದಿಪಡಿಸೋದು ಹಕ್ಕು ನಿಮ್ಮಲ್ಲೇ ಐತೆ. ಯಾಕಂದರೆ ನನ್ನ ಅಷ್ಟು ನಿನ್ನ ನೀವು ಎಫೆಕ್ಟ್ ಎಫೆಕ್ಟ್ ಹಾಕಿ ಎಫರ್ಟ್ ಹಾಕಿ ಮಾಡಿತೀರ, ಸಾರಿ ಎಫೆಕ್ಟ್ ಅಲ್ಲ, ಎಫರ್ಟ್ ಹಾಕಿ ನೀವು ಕಷ್ಟಪಟ್ಟು ಮಾಡಿತೀರ, ನೀರು ಕಟ್ಟಿತ್ತೀರ, ಅದಕ್ಕೆಲ್ಲದು ಗೊಬ್ಬರ ಹಾಕಿತ್ತೀರ, ಯೂರಿಯಾ ಅವೆಲ್ಲದು ಸಿಂಪಡಣೆ ಮಾಡಬೇಡಿ. ಅದರಿಂದ ಕಳ್ಕೊಂಡ್ಬಿಡ್ಲೆ ಎಲ್ಲದನ್ನು ಫಲವತ್ತೆ, ಭೂಮಿಯ ಫಲವತ್ತತೆ ಎಲ್ಲ ಕಳ್ಕೊಂಬೇಡಿ ದಯವಿಟ್ಟು. ಅದಕ್ಕೋಸ್ಕರ ಈರುಳ್ಳಿನೂ ಆಗಿರಲಿ, ಏ ಔಷಧಿ ಹೊಡೆದ್ರೆ ಬರೋದಿಲ್ಲ, ಎಲ್ಲ ಹುಳ ಎಲ್ಲ ತಿನ್ನುತ್ತೆ, ನಿಜವಾಗ್ಲೂ ಇಲ್ಲ. ಆ ಬೆಳಿಬೋದು, ಯಾಕೆ ಬೆಳೆಯೋದಿಲ್ಲ, ಬೆಳೀರಿ. ಎಲ್ಲಾದ್ರೂ ಆಕಳದ ಗಂಜಲ ಇರುತ್ತೆ, ಸಗಣಿ ಇರುತ್ತೆ, ಕೊಟ್ಟಿಗೆ ಗೊಬ್ಬರ ಇರುತ್ತೆ, ಎಲ್ಲದನ್ನು ಫಲವತ್ತತೆ, ಭೂಮಿ ಫಲವತ್ತತೆ ಮಾಡಿ ಎರೆಹುಳು ಎಷ್ಟು ಸಮೃದ್ಧಿಯಾಗಿ ಉತ್ಪತ್ತಿ ಆಗ್ತವೆ, ಜೀವಾಣುಗಳೆಲ್ಲ ನಶಿಸಿ ಹೋಗ್ತವೆ, ಕಳೆನಾಶಕ ಹೊಡೆಯೋದು ಏನ್ರಿ ನಿಮಗೆ, ಏನ್ರಿ ಎಲ್ಲ ಪೇಟೆಗಳು ನೈಸರ್ಗಿಕವಾಗಿ ಅಲ್ಲಲ್ಲೇ ಬೆಳ್ಕೊಂತಾರೆ, ಮನೆ ಹಿತ್ತಲ್ನಾಗೇನೆ ಪೇಟೆಗಳವ್ರಿಗೆಲ್ಲ ಇವಾಗ ಅವರೇನೆ ನೈಸರ್ಗಿಕವಾಗಿ ಬೆಳ್ಕೊಳ ಇದ ಹೋಗಿದ್ದಾರೆ, ಬೆಳ್ಕೊತಿದ್ದಾರೆ. ನಾವು ರೈತರಾಗಿ ಏನ್ರಿ ನೀವು ಏನ್ರಿ ನೀವು ಇಷ್ಟು ಒಂದು ಇದು ಮಾಡ್ತಿದ್ದೀರಾ? ಈ ಥರ ಬೆಳೆಯೋಕೆ ಹೋಗ್ಬೇಡ್ರಿ ದಯವಿಟ್ಟು. ಆರೋಗ್ಯದ ಮೇಲೆ ಪರಿಣಾಮ ಬೀಳುತ್ತೆ. ದಯವಿಟ್ಟು ಈ ಥರ ಯಾರೂ ದಯವಿಟ್ಟು ರೈತರಲ್ಲಿ ಮನವಿ, ಕಳಕಳಿಯ ಮನವಿ, ಇದಾದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲರೂ ಕೂಡ ತಿಳಿಸಿ. ಇದನ್ನು ಶೇರ್ ಮಾಡೋದ್ರ ಮುಖಾಂತರ ನಿಮ್ಮ ಭೂಮಿಯ ಫಲವತ್ತತೆ ಸತ್ವ ಎಲ್ಲ ಕಳೆದು ಹೋಗ್ಬಿಡುತ್ತೆ. ನಿಜವಾಗ್ಲೂ ನಿಮ್ಗೆ ಏನೂ ಸಿಗೋದಿಲ್ಲ. ನೀವು ಎಷ್ಟೇ ಎಫರ್ಟ್ ಹಾಕಿ ಬೆಳೆಯೋಕೆ ಹೋದ್ರೂ ಬರ್ತಾ ಬರ್ತಾ ನಿಮಗೆ ಗೊತ್ತಾಗುತ್ತೆ ಎಷ್ಟು ಲಾಸ್ ಆಗುತ್ತೆ ಅದರಿಂದ. ಈರುಳ್ಳಿ ಬೆಳಿತೀರಾ, ಔಷಧಿ ಎಲ್ಲ ಸಿಂಪಡಣೆ ಮಾಡಿತೀರಲ್ಲ, ಯೂರಿಯಾ ಎಲ್ಲ ಹಾಕಿತೀರಲ್ಲ, ಮತ್ತು ನೀವು ಮಾರ್ಕೆಟಿಗೆ ಹೋಗೋದ್ರೊಳಗೆ ಆ ನೂರು ಪ್ಯಾಕೆಟ್ ಬೆಳೆದಿದ್ದೇನೆ ಇಪ್ಪತ್ತು ಪ್ಯಾಕೆಟಿಗೆ ಬರ್ತವೆ. ನೀವೇ ನೋ ಗಮನಿಸ್ಬೋದು ಅದನ್ನು, ನೀವು ಇದರಿಂದ ಎಲ್ಲ ಎಷ್ಟೊಂದು ಕಷ್ಟಪಟ್ಟಿದ್ದೀರ ಅಂತ. ಈ ನೈಸರ್ಗಿಕವಾಗಿ ಬೆಳೆದು ನೋಡಿ, ನಿಮ್ಮದು ಯಾವುದಾದ್ರೂ ಕೆಟ್ಟೋದ್ರೆ ಕೇಳ್ರಿ, ಈರುಳ್ಳಿ ಆತು ಯಾವುದೇ ಆತು, ಯಾವುದೇ ತರಕಾರಿಗಳು ನಾನು ಹೇಳ್ತಿರೋದು, ತರಕಾರಿಯ ಈರುಳ್ಳಿ ತರಕಾರಿ ತಾನೆ, ಹಸಿಮೆಣ್ಸಿನ್ಕಾಯಿ ಇವಾಗೆಲ್ಲ ಅದನ್ನು ಮೊದಲೆಲ್ಲ ಕೊಳಿತಿರ್ಲಿಲ್ಲ, ತಂದರೆ ಬಾಡೋದು. ಸೊಪ್ಪೆಲ್ಲ ಮೊದಲೆಲ್ಲ ಕೊಳಿತಿರ್ಲಿಲ್ಲ, ಬಾಡೋದು. ಇವಾಗೆಲ್ಲ ತಂದು ಒಂದಿ ಒಂದಿನ ಎರಡು ದಿನ ಫ್ರಿಡ್ಜ್ ಒಳಗೆ ಇಟ್ಟರಂತೂ ಅದು ನೀರು ಹೊಡಿತತ್ ಅಷ್ಟೇ ಹೊರತು ಅದರಿಂದ ಹೊರ ತೆಗೆದು ಹೊರಕ್ಕೆ ಇಡ್ರಿ, ಮತ್ತು ತುಂಬಾ ಹಾಳಾಗ್ತಿರ್ತತೆ, ನಿಮ್ಗೆ ಗಮನಿಸ್ಬೋದು. ಅದಕ್ಕೋಸ್ಕರ ನೀವು ನೈಸರ್ಗಿಕ ಕೃಷಿ ಅಳವಡಿಸ್ಕೊಳ್ಳಿ, ಇದನ್ನು ಬಿಟ್ಬಿಡಿ. ಇದನ್ನು ಇದು ಒಂದು ದಂಧೆ ಆಗ್ಬಿಟ್ಟೈತೆ. ನೀವು ದುಡ್ಡಿನಿಂದ ಓಡಬೇಡಿ, ನೀವು ದುಡ್ಡಿನಿಂದ ಓಡಿದರೆ ಇದೇ ಆಗೋದು. ಆರೋಗ್ಯದ ಕಡೆ ಗಮನ ಹರಿಸಿ. ನಮ್ಮ ನಮ್ಮ ಎಲ್ಲ ಆರೋಗ್ಯಗಳು ನಿಮ್ಮ ಕೈಲೂ ಇರ್ತವೆ. ಯಾಕಂದರೆ ನಾವು ತಿಂದಂಥ ಆಹಾರದಲ್ಲೂ ಒಳ್ಳೆ ಆಹಾರ ತಿಂದರೆ ನಮಗೆ ಏನಾದ್ರೂ ಜೀರ್ಣಕ್ರಿಯೆ ಏನೂ ಆಗೋದಿಲ್ಲ. ಇವಾಗ ಕಾನ್ಸ್ಟಿಪೇಷನ್ ಅಂತ ಔಷಧಿ ಸಿಂಪಡಿಸ್ತವೆ, ಎಲ್ಲದನ್ನು ಸ್ಲೋ ಪಾಯ್ಸನ್ ಆಗಿಬಿಟ್ಟೈತೆ ನಮ್ಮ ದೇಹಕ್ಕೆಲ್ವಾ, ಓಕೆನಾ? ಕಿಡ್ನಿಗೂ ಹಾರ್ಟಿಗೂ ಅವು ಎಣ್ಣೆ ಇದ್ದ ಹಿಡ್ದು ಮೊದಲೆಲ್ಲ ತರಕಾರಿ ಎಲ್ಲಿ ಕೊಳಿತಿದ್ವು ಈ ಥರ ನಿಮ್ಮ ನೀವು ನೋಡ್ದಂಗೆ ನಾವು ಚಿಕ್ಕವರಿದ್ದಾಗ ನಾವು ನೋಡಿದ್ದೀವಿ. ಇವು ನಿಮ್ಗೆ ಹಿಂದ್ಲ ಕಾಲದವರೆಲ್ಲ ನೈಸರ್ಗಿಕವಾಗಿ ಬೆಳೆದಂತಹ ಮಳೆಗಾಲದಲ್ಲಿ ಬೆಳೆದಂತಹ ಸೊಪ್ಪುಗಳನ್ನೆಲ್ಲ ಕಿತ್ಕೊಂಬಂದು ತಿನ್ನೋರು, ಎಷ್ಟು ಆರೋಗ್ಯದಿಂದ ಇರೋರು. ಇವಾಗೆಲ್ಲ ಇದ್ರೂ ಮಣ್ಣು ಏನು ತಿಂತೀರಾ, ಸ ಏನು ಸಗಣಿನೂ ತಿನ್ನೋಕ್ಕಾಗಲ್ಲ ನಿಮಗೆ, ಹಂಗಾಗ್ಬಿಟ್ಟೈತಿ ಇವಾಗ. ದುಡ್ಡಿದ್ದು ದುಡ್ಡು ತಿನ್ನೋಕ್ಕಾಗುತ್ತಾ? ದುಡ್ಡು ತಿನ್ನೋಕ್ಕಾಗುತ್ತೆ ಏನು ಹೇಳ್ರಿ? ಬರೇ ಹಾಸ್ಪಿಟ್ಲು ಹಾಸ್ಪಿಟ್ಲ್ ಅಂತ ಎಲ್ಲ ಕೊ ನಾಯಿ ಕೊಡೆ ಹಂಗೆ ತಲೆ ಎತ್ತಿ ನಿಂತು ಬಿಟ್ಟಿದ್ದಾವೆ ಈಗ ಹಾಸ್ಪಿಟ್ಲ್ಗಳೆಲ್ಲ. ಹಿಂದ್ಲಿ ಕಾಲದವ್ರದ್ದಿದ್ದಷ್ಟು ಬುದ್ಧಿ ಇವಾಗಿನವ್ರು ನಿಮ್ಗೆ ಎಲ್ಲಿದೆ ಹೇಳು? ಮೊದಲೆಲ್ಲ ಹಾಸ್ಪಿಟ್ಲುಗಳು ಎಲ್ಲಿ ಇರ್ತಿದ್ವು? ಎಷ್ಟು ಎಷ್ಟಿದಾವೆ ಹೇಳ್ರಿ? ಎಷ್ಟು ಆರೋಗ್ಯಗಿರೋರು. ಇವಾಗ ಯಾರಿಗನ ನೋಡ್ರಿ, ಮನೆಗೆ ಒಂದು ಐದು ಜನ ಇದ್ದರೆ ಅವ್ರಿಗೆ ನಾಲ್ವರ್ಗಂತೂ B P sugar B P sugar kidney stone, constipation, piles, ಇವೇನೇ heart problem, heart blockage ಇವೇನೇ ಇದ್ದಾವೆ. ಮತ್ತು ನಮಗೆಲ್ಲದನ್ನು ಪೋಷಕಾಂಶ ಸಿಕ್ಕರೆ ತಾನೇ ಮೂಳೆ ಗಟ್ಟಿಯಾಗಿರ್ತವೆ, ಕ್ಯಾಲ್ಸಿಯಂ ಸಿಗೋದಿಲ್ಲ, ಐರನ್ ಕಂಟೆಂಟ್ ಇರೋದಿಲ್ಲ ನಮಗೆ. ಕಣ್ಣಿಗೂ ಎ ವಿಟಮಿನ್ ಎ ಕಣ್ಣಿನ ಪ್ರಾಬ್ಲಮ್ಮು ಬೇಗನೆ ಕಣ್ಣಿನ ದೃಷ್ಟಿ ಹೋಗ್ತಿದ್ದಾವೆ ಇವಾಗ ಎಲ್ಲರಿಗೂ. ತಿಳ್ಕೊಳ್ಳಿ, ರೈತರಿಗೆ ನಾನೇ ಮನವಿ ಮಾಡ್ತಿರೋ, ತಿಳ್ಕೊಳ್ರಿ ನೀವು ಒಂದು ಸ್ವಲ್ಪ. ನಮ್ಮ ಆರೋಗ್ಯ ನಮ್ಮ ಕೈಲಿ ಅನ್ ಇರೋದು. ನಿಮಗೆ ನಿಜವಾಗ್ಲೂ ಪ್ರಾಮಾಣಿಕತೆ ಇದ್ದರೆ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಇದನ್ನು ಅಳವಡಿಸ್ಕೊಳ್ಳಿ ನೈಸರ್ಗಿಕ ಕೃಷಿ ಅಂತ ನಾನು ಕಳಕಳಿಯಲ್ಲಿ ನಿಮ್ಮ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊತಿದ್ದೀನಿ. ಹಾಗೆ ನಿಮ್ಮ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಬೆಲ್ಲೈಕನ್ ಅನ್ನತ್ತೆ, ಒಳ್ಳೊಳ್ಳೆ ವಿಡಿಯೋದೊಂದಿಗೆ ನಿಮ್ಮನ್ನು ಬಂದು ಮೊದಲು ಬಂದು ನೋಟಿಫಿಕೇಷನ್ ನಿಮಗೆ ತಲುಪ್ತಾವಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ friends. Bye, thank you, thank you, thank you so much.